ನಮಸ್ಕಾರ, ನನ್ನ ಹೆಸರು ಸಮೃದ್ಧ್. ನಾನು ಇವತ್ತು ನಿಮ್ಮೆಲ್ಲರಿಗೂ ಎರಡನೇ ಸರಳೆವರಸೆಯನ್ನು ಹೇಳಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನೆಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅದಕ್ಕಿಂತ ಮುಂಚೆ ನಾವು ಪ್ರಾರ್ಥನೆಯನ್ನು ಮಾಡೋಣ. ಸ ಪ ಸ ಪ ಸ ಪ ಸ. ಸರಳೆ ವರಸೆಗಳು. ರಾಗ ಮಾಯ ಮಾಲವ ಗೌಳ, ತಾಳ ಆದಿತಾಳ. ಇದನ್ನು ಬರೆದವರು ಪುರಂದರ ದಾಸರು. ಅವರ ಅಂಕಿತ ನಾಮ ಪುರಂದರ ವಿಠಲ. ಎರಡನೇ ಸರಳೆ ವರಸೆ. ಮೂರು ಎರಡನೇ ಸರಳೆ ವರಸೆಯಲ್ಲಿ ಮೂರು ಕಾಲಗಳು ಬರುತ್ತವೆ. ಮೊದಲನೇ ಕಾಲದಲ್ಲಿ ಒಂದು ಸ್ವರಕ್ಕೆ ಒಂದು ತಾಳಕ್ಕೆ ಒಂದು ಸ್ವರ. ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಸ. ಎರಡನೇ ಕಾಲದಲ್ಲಿ ಒಂದು ತಾಳಕ್ಕೆ ಎರಡು ಸ್ವರಗಳು ಬರುತ್ತವೆ. ಸರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಸ. ಮೂರನೇ ಕಾಲದಲ್ಲಿ ಒಂದು ತಾಳಕ್ಕೆ ನಾಲ್ಕು ಸ್ವರಗಳು ಬರುತ್ತವೆ. ಸರಿ ಗ ಮ ಸರಿ ಗ ಮ ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಸ. ಈಗ ಒಟ್ಟು ಮೂರು ಕಾಲಗಳನ್ನು ಒಟ್ಟಿಗೆ ಹೇಳೋಣ. ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರೇ ಸ. ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಸ ರಿ ಗ ಮ ಸ ರಿ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಸ. ಧನ್ಯವಾದಗಳು.